ಕಳೆದ ತರಗತಿಯಲ್ಲಿ ಇವರಂ ಪ್ರಾಣಪ್ರಿಯರಂ ನೆವಂ ಇಲ್ಲದೆ ಕರ್ಮವಶಮೇ ನೆವಂ ಕಂದರ್ಪ ವಿಮೋಹದಿಂದ ಗಲ್ಚಿದೆನ್ ಅವಿವೇಕಿಯನ್ ಎನ್ನ ಕುಲದ ಪೆಂಪಳಿವಿನೆಗಂ ಆ ಪ್ಯಾರವನ್ನು ಮುಗಿಸ್ಕೊಂಡಿದ್ದೆ. ಅದರ ಅರ್ಥವನ್ನು ನೋಡಿಕೊಂಡು ಮುಂದಕ್ಕೆ ಹೋಗೋಣ. ಇವರಂ ಪ್ರಾಣಪ್ರಿಯರಂ ಅಂತ ಅಂದ್ರೆ ಈ ರಾಮ ಮತ್ತು ಸೀತೆಯರು ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸುವವರು. ನೆವಂ ಇಲ್ಲದೆ ಕರ್ಮವಶಮೇ ನೆವಂ. ಸೀತೆಯನ್ನ ಅಪಹರಿಸುವುದಕ್ಕೆ ಯಾವುದೇ ಕಾರಣವಿಲ್ಲದಿದ್ದರೂ ಕೇವಲ ಸೀತೆಯ ಮೋಹ ಎಂಬ ಕರ್ಮದ ವಶಕ್ಕೆ ಒಳಗಾಗಿದ್ದ ಕಾರಣದಿಂದ ಮತ್ತು ಕಂದರ್ಪ ವಿಮೋಹದಿಂದ ಅಗಲ್ಚಿದನು. ಮನ್ಮಥನ ವ್ಯಾಮೋಹಕ್ಕೆ ಒಳಗಾಗಿ ರಾಮ ಮತ್ತು ಸೀತೆಯರನ್ನು ಅಗಲಿಸಿದೆ, ದೂರ ಮಾಡಿದೆ. ಇದರಿಂದ ಎನ್ನ ಕುಲದ ಪೆಂಪಳಿವಿನೆಗಂ, ಇಂತಹ ಪಾಪಕೃತ್ಯಗಳನ್ನು ನಾನು ಮುಂದುವರಿಸಿದರೆ ಇದರಿಂದ ನನ್ನ ವಂಶದ ಹಿರಿಮೆಯು ನಾಶವಾಗುತ್ತದೆ ಎಂದು ರಾವಣ ತನ್ನ ಆಪ್ತರಾದಂತಹ ಪುರುಷ ಸಮುದಾಯಕ್ಕೆ ಹೇಳಿಕೊಳ್ಳುತ್ತಾನೆ. ಇಲ್ಲಿವರೆಗೂ ನಿಲ್ಲಿಸ್ಕೊಂಡಿದ್ವಿ. ಈಗ ಮುಂದಿನ ಪ್ಯಾರ, ರಾಮನಿನ್ ಅಗಲ್ಚಿ, ರಾಮನಿನ್ ಅಗಲ್ಚಿ ತಂದ ಆನ್ ಈ ತಂದಾನಿ ಅಂತ ಇದೆ. ಅದನ್ನ ಮೂರು ಪದಗಳಾಗಿ ವಿಭಾಗವನ್ನ ಮಾಡಿಕೊಳ್ಬೇಕು. ತಂದಾನಿ, ತಂದ, ಆನ್, ಈ, ತಂದಾನಿ. ತಂದಾನಿ ಮಾನಿನಿಗೆ ಇನಿತು ದುಃಖಮಂ ಪುಟ್ಟಿಸಿದನು. ರಾಮನಿನ್ ಅಗಲ್ಚಿ ತಂದ ಆನ್ ಈ ಮಾನಿನಿಗೆ ಇನಿತು ದುಃಖಮಂ ಪುಟ್ಟಿಸಿದನು.
ಕಾಮ ವ್ಯಾಮೋಹದಿನ್ ಆಶಾಮುಖಮಂ ಪುದಿಯೇ, ಕಾಮ ವ್ಯಾಮೋಹದಿನ್ ಆಶಾಮುಖಮಂ ಪುದಿಯೇ ದುರ್ಯಶಃ ಪಟಹರವಂ, ದುರ್ಯಶಃ ಪಟಹರವಂ. ಈ ಪದ್ಯಭಾಗವನ್ನ ಎರಡು ಭಾಗಗಳಾಗಿ ವಿಂಗಡಣೆ ಮಾಡಿಕೊಳ್ಳೋಣ. ಮೊದಲ ಎರಡು ಸಾಲುಗಳು ಒಂದು ವಾಕ್ಯ, ನಂತರದ ಎರಡು ಸಾಲುಗಳು ಒಂದು ವಾಕ್ಯ. ಈಗ ಮೊದಲ ಎರಡು ಸಾಲುಗಳನ್ನು ನೋಡೋಣ. ರಾಮನಿನ್ ಅಗಲ್ಚಿ, ಅಗಲ್ಚಿ ಅಂದ್ರೆ ರಾಮನಿಂದ ಅಗಲ್ಚಿ, ಅಗಲಿಸಿ, ದೂರ ಮಾಡಿ. ರಾಮನಿನ್ ಅಗಲ್ಚಿ, ರಾಮನಿಂದ ದೂರ ಮಾಡಿ, ಅಗಲಿಸಿ. ಯಾರನ್ನ? ಸೀತೆಯನ್ನ. ರಾಮನಿಂದ ಸೀತೆಯನ್ನು ದೂರ ಮಾಡಿ, ರಾಮನಿಂದ ಸೀತೆಯನ್ನು ಅಗಲಿಸಿ ತಂದಂತಹ ಆನ್, ಆನ್ ನಾನು, ರಾಮನಿನ್ ಅಗಲ್ಚಿ ತಂದ, ರಾಮನಿಂದ ಸೀತೆಯನ್ನು ಅಗಲಿಸಿ ತಂದಂತಹ ನಾನು ಈ ಮಾನಿನಿಗೆ, ಮಾನಿನಿ ಅಂದ್ರೆ ಹೆಣ್ಣು. ಇಲ್ಲಿ ಆ ಹೆಣ್ಣು ಯಾರು? ಸೀತೆ. ಈ ಸೀತೆಗೆ, ಈ ಸೀತೆಗೆ ಇನಿತು ದುಃಖಮಂ ಪುಟ್ಟಿಸಿದೆ. ಇನಿತು ಅಂದ್ರೆ ಇಷ್ಟು, ದುಃಖಮಂ ದುಃಖವನ್ನು, ಪುಟ್ಟಿಸಿದೆ ಹುಟ್ಟಿಸಿದೆ, ಹುಟ್ಟು ಹುಟ್ಟು, ಪಕಾರ ಹಕಾರ, ಹುಟ್ಟಿಸಿದೆ ಹುಟ್ಟು ಹಾಕಿದೆ ಅಥವಾ ಉಂಟು ಮಾಡಿದೆ. ರಾಮನಿನ್ ಅಗಲ್ಚಿ ತಂದ ಆನ್, ರಾಮನಿಂದ ಸೀತೆಯನ್ನು ಅಗಲಿಸಿ ತಂದಂತಹ ನಾನು ಈ ಮಾನಿನಿಗೆ, ಈ ಸೀತೆಗೆ ಇನಿತು ದುಃಖಮಂ ಪುಟ್ಟಿಸಿದೆ, ಇಷ್ಟು ದುಃಖವನ್ನ ಉಂಟು ಮಾಡಿದೆ ಅಥವಾ ಹುಟ್ಟು ಹಾಕಿದೆ.
ರಾಮನಿನ್ ಅಗಲ್ಚಿ ತಂದ ಆನ್, ರಾಮನಿಂದ ಸೀತೆಯನ್ನು ಅಗಲಿಸಿ ತಂದಂತಹ ನಾನು ಈ ಮಾನಿನಿಗೆ, ಈ ಸೀತೆಗೆ ಇನಿತು ದುಃಖಮಂ ಪುಟ್ಟಿಸಿದೆಂ, ಇಷ್ಟೊಂದು ದುಃಖವನ್ನು ಉಂಟು ಮಾಡಿದೆ. ರಾಮನಿನ್ ಅಗಲ್ಚಿ, ರಾಮನಿಂದ ಸೀತೆಯನ್ನು ಅಗಲಿಸಿ ತಂದಂತಹ ಆನ್ ನಾನು ಈ ಮಾನಿನಿಗೆ, ಈ ಸೀತೆಗೆ ಇನಿತು ದುಃಖಮಂ ಪುಟ್ಟಿಸಿದೆಂ. ಇನಿತು ಅಂದ್ರೆ ಇಷ್ಟೊಂದು ದುಃಖವನ್ನು ಉಂಟು ಮಾಡಿದೆ. ರಾಮನಿಂದ ಸೀತೆಯನ್ನು ಅಗಲಿಸಿ ತಂದಂತಹ ನಾನು ಈ ಸೀತೆಗೆ ಇಷ್ಟೊಂದು ಪ್ರಮಾಣದಲ್ಲಿ ದುಃಖವನ್ನು ಉಂಟು ಮಾಡಿದೆ. Full stop. ಇದು ಮೊದಲ ವಾಕ್ಯ. ಇನ್ನು ಎರಡನೇ ವಾಕ್ಯಕ್ಕೆ ಬಂದ್ರೆ, ಕಾಮ ವ್ಯಾಮೋಹದಿನ್ ಆಶಾಮುಖಮಂ ಪುದಿಯೇ ದುರ್ಯಶಃ ಪಟಹರವಂ. ಇಲ್ಲಿ ಕಾಮ ವ್ಯಾಮೋಹದಿನ್, ಕಾಮನ ವ್ಯಾಮೋಹದಿಂದ ಅಥವಾ ಮನ್ಮಥನ ವ್ಯಾಮೋಹದಿಂದ, ಮೋಹ, ಮೋಹ ಅಂತ ಹೇಳಿದ್ರೆ ಆಸೆ ಅಂತ ಅರ್ಥ. ಮನ್ಮಥನ ವ್ಯಾಮೋಹದಿಂದ ಆಶಾಮುಖಮಂ, ಆಸೆಯ ಮುಖ, ಆಶಾಮುಖ ಅಂದ್ರೆ ಆಸೆಯ ಮುಖವನ್ನು ಹೊಂದಿದ್ದರಿಂದ. ಇಲ್ಲಿ ರಾವಣ ಯಾವ ರೀತಿಯ ಆಸೆಯ ಮುಖವನ್ನು ಹೊಂದಿದ್ದ? ಸೀತೆಯ ಮೋಹ ಎಂಬ ಆಸೆಯ ಮುಖವನ್ನು ಹೊಂದಿದ್ದ. ಹಾಗಾಗಿ ಮನ್ಮಥನ ವ್ಯಾಮೋಹಕ್ಕೆ ಒಳಗಾಗಿ ಸೀತೆಯ ಮೋಹ ಎಂಬ ಆಸೆಯ ಮುಖವನ್ನು ಹೊಂದಿದ್ದರಿಂದ ಏನಾಗುತ್ತೆ? ದುರ್ ಯಶಃ ಪಟಃ ರವಂ ಪುದಿಯೇ. ದುರ್ ಅಂತ ಹೇಳಿದ್ರೆ ಕೆಟ್ಟ, ಯಶಃ ಅಂತ ಹೇಳಿದ್ರೆ ಯಶಸ್ಸು, ಪಟಃ ಅಂದ್ರೆ ನಗಾರಿ ಅಥವಾ ಭೇರಿ ಅನ್ನುವ ವಾದ್ಯ, ರವಂ ಅಂದ್ರೆ ಶಬ್ದ, ಪುದಿಯೇ ಅಂದ್ರೆ ಮುಟ್ಟುವುದು.
ಕೆಟ್ಟ ಯಶಸ್ಸು ಎಂಬ ನಗಾರಿಯ ಶಬ್ದವು ಹುಟ್ಟುತ್ತದೆ. ಅಂದರೆ ಒಂದು ಶಬ್ದ ಹೇಗೆ ಏಕಕಾಲದಲ್ಲಿ ತನ್ನ ಸುತ್ತಲಿನ ಪ್ರದೇಶವನ್ನ ಒಂದೇ ಕ್ಷಣದಲ್ಲಿ ವ್ಯಾಪಿಸಿಕೊಳ್ಳುತ್ತದೆಯೋ, ಬಹುಬೇಗನೆ ಹರಡಿಕೊಳ್ಳುತ್ತದೆಯೋ, ಹಾಗೆ ಕೆಟ್ಟ ಯಶಸ್ಸು ಅನ್ನುವುದು ಬಹುಬೇಗನೆ ಹರಡಿಕೊಳ್ಳುತ್ತದೆ ಎಂದು ರಾವಣ ತನ್ನ ಆಪ್ತರಾದಂತಹ ಪುರುಷ ಸಮುದಾಯಕ್ಕೆ ಹೇಳಿಕೊಳ್ತಾನೆ. ಎರಡನೇ ವಾಕ್ಯವನ್ನು ಮತ್ತೊಮ್ಮೆ ನೋಡ್ಕೊಳ್ಳಿ. ದುರ್ ಅಂತ ಹೇಳಿದ್ರೆ ಕೆಟ್ಟ, ಯಶಃ ಅಂದ್ರೆ ಯಶಸ್ಸು. ದುರ್ ಯಶಃ ಕೆಟ್ಟ ಯಶಸ್ಸಿನ, ಪಟಹ, ಪಟಹ ಅಂದ್ರೆ ನಗಾರಿ ಅಥವಾ ಭೇರಿ ಅನ್ನುವ ಒಂದು ವಾದ್ಯ, ರವ ಶಬ್ದ, ನಗಾರಿಯ ಶಬ್ದದಂತೆ ಕುದಿಯೇ ಹುಟ್ಟುತ್ತದೆ, ಹರಡಿಕೊಳ್ಳುತ್ತದೆ. ಅಂದರೆ ಒಂದು ವಾದ್ಯ ಶಬ್ದವನ್ನು ಮಾಡುವಾಗ ಅಥವಾ ಒಂದು ವಾದ್ಯವನ್ನು ನುಡಿಸುವಾಗ ಅದರಿಂದ ಬರುವಂತಹ ಶಬ್ದ ಎಲ್ಲ ದಿಕ್ಕುಗಳಿಗೆ ಹೇಗೆ ಕೇಳಿಸುತ್ತದೆಯೋ, ಎಲ್ಲ ದಿಕ್ಕುಗಳಿಗೂ ಹೇಗೆ ಕೇಳಿಸುತ್ತದೆಯೋ ಹಾಗೆ ಕೆಟ್ಟದಾದಂತಹ ವಿಚಾರಗಳು, ಕೆಟ್ಟದಾದಂತಹ ಯಶಸ್ಸುಗಳು ಕೂಡ ಬಹುಬೇಗನೆ ಪರಿಸರವನ್ನ ವ್ಯಾಪಿಸಿಕೊಳ್ಳುತ್ತವೆ ಅಥವಾ ಹರಡಿಕೊಳ್ಳುತ್ತವೆ ಎಂದು ರಾವಣ ತನ್ನ ಆಪ್ತರಾದಂತಹ ಪುರುಷ ಸಮುದಾಯಕ್ಕೆ ಹೇಳಿಕೊಂಡು ಪಶ್ಚಾತ್ತಾಪವನ್ನ ಪಡುತ್ತಾನೆ. ಇದು ಕೂಡ ಪಶ್ಚಾತ್ತಾಪದ ಸಂದರ್ಭವೇ. ಸೀತೆಯ ಮೋಹವನ್ನ ನಾನು ಹೊಂದಿದ್ದರಿಂದ ನನಗೂ ಕೂಡ ಕೆಟ್ಟ ಯಶಸ್ಸು ಬರುತ್ತೆ. ಆ ಕೆಟ್ಟ ಯಶಸ್ಸು ಅನ್ನುವುದು ಬಹುಬೇಗನೆ ಪರಿಸರವನ್ನ ಹರಡಿಕೊಳ್ಳುತ್ತೆ. ಬಹುಬೇಗನೆ ಪರಿಸರವನ್ನ ಹರಡಿಕೊಂಡ್ರೆ ನನಗೆ ಕೆಟ್ಟ ಹೆಸರು ಬರುತ್ತೆ, ನನ್ನ ಗೌರವ ಹೋಗುತ್ತೆ ಅಂತ ರಾವಣ ಇಲ್ಲಿ ಪಶ್ಚಾತ್ತಾಪವನ್ನ ಪಡ್ತಾ ಹೋಗ್ತಾನೆ. ಇದು ರಾವಣನ ಮನಸ್ಸಿನ ಪರಿವರ್ತನೆಯ ಪಶ್ಚಾತ್ತಾಪದ ಸಂದರ್ಭ ಅನ್ನುವುದನ್ನ ಗಮನಿಸಬೇಕು. ಮತ್ತೆ ಈಗ ಮುಂದಿನ ಪದ್ಯ.
ಮುಂದಿನ ಪ್ಯಾರ. ಮುಂದಿನ ಪ್ಯಾರದಲ್ಲಿಯೂ ಕೂಡ ರಾವಣ ಪಶ್ಚಾತ್ತಾಪವನ್ನೇ ಪಡ್ತಾನೆ. ಹೀಗೆ: ಎನಗೆ ವಿಭೀಷಣಂ ಹಿತಮನ್ ಆದರದಿಂದ ಮೇ ಪೇಳೆ, ಎನಗೆ ವಿಭೀಷಣಂ ಹಿತಮನ್ ಆದರದಿಂದ ಮೇ ಪೇಳೆ, ಕೇಳದೆ ಆತನನ್, ಕೇಳದಾತನನ್, ಕೇಳದೆ ಆತನನ್ ಅವಿದಿತನೇ ಗದರಿ ಗರ್ಜಿಸಿ ಬೈದ ಅನುಜಾತನನ್, ಬೈದ ಅನುಜಾತನಂ. ವಿನೀತನನ್ ಅರೆಯಟ್ಟಿ ದುರ್ವ್ಯಸನಿಯೇಂ ಕಳಿದೆಂ, ವಿನೀತನನ್ ಅರೆಯಟ್ಟಿ ದುರ್ವ್ಯಸನಿಯೇಂ ಕಳಿದೆಂ, ವ್ಯಸನಾಭಿಭೂತನ್, ವ್ಯಸನಾಭಿಭೂತನ್ ಆವನುಂ, ವ್ಯಸನಾಭಿಭೂತನ್ ಆವನುಂ ಅನುರಾಗವೇಗದೆ, ಅನುರಾಗವೇಗದೆ ಹಿತ ಅಹಿತ. ಹಿತಾಹಿತ ಅಂದ್ರೆ ಹಿತ ಅಹಿತ ಚಿಂತೆಯನ್ ಏಕೆ ಮಾಡುವಂ, ಹಿತಾಹಿತ ಚಿಂತೆಯನ್ ಏಕೆ ಮಾಡುವಂ. ಇಲ್ಲೂ ಕೂಡ ಈ ಪದ್ಯ ಭಾಗವನ್ನ ಮೂರು ಭಾಗವಾಗಿ ವಿಂಗಡಣೆ ಮಾಡಿಕೊಳ್ಳೋಣ. ಇಲ್ಲೂ ಈ ಪದ್ಯವನ್ನ ಮೂರು ಭಾಗವಾಗಿ ವಿಂಗಡಣೆ ಮಾಡಿಕೊಳ್ಳೋಣ ಹೀಗೆ. ಇದರಲ್ಲಿ ಮೊದಲನೇ ವಾಕ್ಯ, ಎನಗೆ ವಿಭೀಷಣಂ. ವಿಭೀಷಣ ರಾವಣನ ಸಹೋದರ, ತಮ್ಮ. ಎನಗೆ ವಿಭೀಷಣಂ, ನನಗೆ ವಿಭೀಷಣನು ಅಥವಾ ಸಹೋದರನಾದಂತಹ ವಿಭೀಷಣನು. ಸಹೋದರ ಅಂದ್ರೆ ನಿಮಗೆ ಅಲ್ಲಿ ಕ್ಲಾರಿಟಿ ಸಿಕ್ಬಿಡುತ್ತೆ ಯಾರವನು ಅಂತ. ನನಗೆ ಸಹೋದರನಾದಂತಹ ವಿಭೀಷಣನು. ನಿಮಗೆ ಒಂದು ಅಂಕದ ಪ್ರಶ್ನೆಯೂ ಕೂಡ ಇದೆ, ಪರೀಕ್ಷೆಯಲ್ಲಿ ಕೇಳ್ತಾರೆ, ವಿಭೀಷಣ ಯಾರು ಅಂತ ಒಂದು ಅಂಕದ ಪ್ರಶ್ನೆ ಇದೆ. ಹಾಗಾಗಿ ಅದನ್ನು ಗಮನಿಸ್ಕೊಳ್ಳಿ. ಎನಗೆ ವಿಭೀಷಣ, ನನಗೆ ಸಹೋದರನಾದಂತಹ ವಿಭೀಷಣನು. ಹಿತಮನ್, ಹಿತಮನ್, ಹಿತವನ್ನು. ಹಿತ ಅಂದ್ರೇನು? ಒಳ್ಳೆಯದನ್ನು. ಹಿತಮನ್ ಅಂದ್ರೆ ಒಳ್ಳೆಯದನ್ನು. ಆದರದಿಂದ ಮೇ ಪೇಳೆ, ಆದರ, ಆದರ. ಏನ ಆದರ ಅಂದ್ರೆ?
ನೀವೆಲ್ಲ ಪ್ರತಿಯೊಂದು ಆಹ್ವಾನ ಪತ್ರಿಕೆಗಳಲ್ಲಿ ನೋಡಿಲ್ವೇ, ಇನ್ವಿಟೇಷನ್ಗಳಲ್ಲಿ ಕೊನೆಗೆ ಹಾಕಿರ್ತಾರೆ ನೋಡಿ, ತಮಗೆಲ್ಲರಿಗೂ ಆದರದ ಸುಸ್ವಾಗತ, ಪ್ರೀತಿ ಅಂತ, ಪ್ರೀತಿ ಅಂತ. ಓಕೆ. ಎನಗೆ ವಿಭೀಷಣಂ, ನನಗೆ ಸಹೋದರನಾದಂತಹ ವಿಭೀಷಣನು, ಹಿತಮನ್ ಒಳ್ಳೆಯದನ್ನು, ಹಿತಮನ್ ಒಳ್ಳೆಯದನ್ನು, ಆದರದಿಂದ ಮೇ ಪೇಳೆ, ಪ್ರೀತಿಯಿಂದಲೇ ಹೇಳಿದಾಗ. ಎನಗೆ ವಿಭೀಷಣಂ, ನನಗೆ ಸಹೋದರನಾದಂತಹ ವಿಭೀಷಣನು, ಹಿತಮನ್ ಒಳ್ಳೆಯದನ್ನು, ಆದರದಿಂದ ಮೇ ಪೇಳೆ, ಪ್ರೀತಿಯಿಂದಲೇ ಹೇಳಿದಾಗ, ಕಮ ಕೇಳದೆ, ಕೇಳದೆ ಅವನ ಮಾತುಗಳನ್ನು ಕೇಳದೆ ಅಥವಾ ವಿಭೀಷಣನ ಮಾತುಗಳನ್ನು ಕೇಳದೆ, ಆತನನ್ನು ಅಂದ್ರೆ ಅವನನ್ನು, ವಿಭೀಷಣನನ್ನು, ಅವಿನೀತನೇ, ಅವಿನೀತನೇ, ವಿನೀತ ಅವಿನೀತ. ವಿನೀತ ಅಂದ್ರೆ ವಿನಯವಂತ, ಅವಿನೀತ ಅಂದ್ರೆ ವಿನಯವಂತನಲ್ಲದ, ವಿನಯವಂತನಲ್ಲದ. ಏನ್ ನಾನು ಅವಿನೀತನೇ, ವಿನಯವಂತನಲ್ಲದ ನಾನು ಗಜರಿ ಗರ್ಜಿಸಿ, ಗಜರಿ ಗದರಿಸಿ, ಗರ್ಜಿಸಿ ಎದರಿಸಿ, ಗದರಿಸಿ ಬೆದರಿಸಿ ಅಥವಾ ಗದರಿಸಿ ಬೆದರಿಸಿ ಬೈದಂತಹ ಅನುಜಾತನು. ಅನುಜಾತ ಅಂದ್ರೆ ಸಹೋದರ. Full stop. ಮೊದಲನೇ ವಾಕ್ಯ. ಬೈದಂತಹ ಸಹೋದರನು ಗಜರಿ ಗರ್ಜಿಸಿ ಗದರಿಸಿ ಎದರಿಸಿ ಬೈದ ಅನುಜಾತನಂ, ಬೈದಂತಹ ಸಹೋದರನು. ಇಲ್ಲಿ ವಿಭೀಷಣನಿಗೆ ರಾವಣ ಬೈದಿದ್ದಂತಹ ಸಂದರ್ಭವನ್ನ ನೆನಪಿಸಿಕೊಳ್ತಾನೆ. ರಾವಣ ಸೀತೆಯನ್ನ ಅಪಹರಿಸಿ ತಂದಂತಹ ಸಂದರ್ಭದಲ್ಲಿ ವಿಭೀಷಣ, ರಾವಣನ ಸಹೋದರನಾದಂತಹ ವಿಭೀಷಣನು ತುಂಬಾ ಬುದ್ಧಿಯ ಮಾತುಗಳನ್ನ ರಾವಣನಿಗೆ ಹೇಳಿರ್ತಾನೆ. ಎಷ್ಟೇ ರಾವಣನಿಗೆ ಬುದ್ಧಿ ಮಾತುಗಳನ್ನ ಹೇಳಿದ್ರೂ ಕೂಡ ರಾವಣ ಅದನ್ನ ಕಿವಿಗೆ ಹಾಕಿಕೊಂಡಿರೋದಿಲ್ಲ ಅಥವಾ ಕೇಳಿಸಿಕೊಂಡಿರೋದಿಲ್ಲ.
ಅದನ್ನ ಈಗ ಪಶ್ಚಾತ್ತಾಪದ ಸಂದರ್ಭದಲ್ಲಿ ರಾವಣ ಇಲ್ಲಿ ನೆನಪಿಸ್ಕೊಳ್ತಿದ್ದಾನೆ. ಎನಗೆ ವಿಭೀಷಣಂ, ನನಗೆ ಸಹೋದರನಾದಂತಹ ವಿಭೀಷಣನು, ಹಿತಮನ್ ಒಳ್ಳೆಯದನ್ನ, ಆದರದಿಂದ ಮೇ ಪೇಳೆ ಪ್ರೀತಿಯಿಂದಲೇ ಹೇಳಿದಾಗ ಹೇಳಿದರು ಹೇಳಿದರು, ಕೇಳದೆ ಕೇಳದೆ ಆತನನ್ ವಿಭೀಷಣನನ್ನ ವಿಭೀಷಣನನ್ನ ಅವಿನಿತನೇ ವಿನಯವಂತನಲ್ಲದ ನಾನು ಗದರಿ ಗರ್ಜಿಸಿ ಬೈದ ಅನುಜಾತನಂ, ಗದರಿಸಿ ಎದರಿಸಿ ಬೈದಂತಹ ಸಹೋದರನು. ಮತ್ತೊಮ್ಮೆ ತಾತ್ಪರ್ಯ ಹೇಳ್ತೀನಿ. ನನಗೆ ಸಹೋದರನಾದಂತಹ ವಿಭೀಷಣನು ಒಳ್ಳೆಯದನ್ನು ಪ್ರೀತಿಯಿಂದಲೇ ಹೇಳಿದರು ಅದನ್ನು ಕೇಳಿಸಿಕೊಳ್ಳದೆ ಅಥವಾ ಕೇಳದೆ ವಿನಯವಂತನಲ್ಲದ ನಾನು ವಿಭೀಷಣನನ್ ಆತನನ್ ವಿಭೀಷಣನನ್ನು ಗದರಿಸಿ ಎದರಿಸಿ ಬೈದಂತಹ ಸಹೋದರನು. ಮತ್ತೊಮ್ಮೆ, ನನಗೆ ಸಹೋದರನಾದಂತಹ ವಿಭೀಷಣನು ಒಳ್ಳೆಯದನ್ನು ಪ್ರೀತಿಯಿಂದಲೇ ಹೇಳಿದಾಗ ಅದನ್ನು ಕೇಳದೆ ಕೇಳಿಸಿಕೊಳ್ಳದೆ ಆತನನ್ ವಿಭೀಷಣನನ್ನು ಅವಿನೀತನೇ ವಿನಯವಂತನಲ್ಲದ ನಾನು ಗದರಿಸಿ ಎದರಿಸಿ ಬೈದಂತಹ ಸಹೋದರನು. ಓಕೆ, ಕ್ಲಿಯರಾ? ವಿನೀತನನ್ ಅರೆಯಟ್ಟಿ, ವಿನೀತನನ್ ಅರೆಯಟ್ಟಿ ದುರ್ವ್ಯಸನಿಯೇಂ ಕಳಿದೆಂ. ವಿನೀತನನ್ ಅರೆಯಟ್ಟಿ, ವಿನೀತನನ್ ಅರೆಯಟ್ಟಿ ದುರ್ವ್ಯಸನಿಯೇಂ ಕಳಿದೆಂ. ಇದು ಎರಡನೇ ವಾಕ್ಯ. ವಿನೀತನನ್ ವಿನಯವಂತನನ್ನು. ಇಲ್ಲಿ ವಿನಯವಂತ ಅಂತ ಯಾರನ್ನ ಹೇಳ್ತಿದ್ದಾನೆ? ವಿಭೀಷಣನನ್ನ. ಹಾಗಾಗಿ ವಿನೀತನನ್ ಅನ್ನೋ ಪದಕ್ಕೆ ವಿನಯವಂತನಾದಂತಹ ವಿಭೀಷಣನನ್ನು ಅರೆಯಟ್ಟಿ, ಅರೆಯಟ್ಟಿ, ಅರೆಯಟ್ಟಿ ಅಂದ್ರೆ ಹೊಡೆದೋಡಿಸಿ ಅಥವಾ ಬಡಿದೋಡಿಸಿ. ವಿನೀತನನ್ ಅರೆಯಟ್ಟಿ, ವಿನಯವಂತನಾದಂತಹ ವಿಭೀಷಣನನ್ನ ಹೊಡೆದೋಡಿಸಿ, ಬಡಿದೋಡಿಸಿ. ದುರ್ವ್ಯಸನಿಯೇಂ ಕಳಿದೆಂ, ದುರ್ವ್ಯಸನಿಯೇಂ ಕಳಿದೆಂ. ದುರ್ ಕೆಟ್ಟ, ವ್ಯಸನಿ ಅಂದ್ರೆ ಚಾಳಿ, ಕೆಟ್ಟ ಚಾಳಿಯನ್ನು ನಾನು ತೋರಿಸಿದೆ. ವಿನೀತನನ್ ಅರೆಯಟ್ಟಿ, ವಿನಯವಂತನಾದಂತಹ ವಿಭೀಷಣನನ್ನ ಒಡೆದೋಡಿಸಿ ನಾನು ಕೆಟ್ಟ ಚಾಳಿಯನ್ನು ತೋರಿಸಿದೆ. ದುರ್ವ್ಯಸನಿಯೇಂ ಕಳಿದೆಂ, ಕಳಿದೆಂ ಅಂದ್ರೆ ತೋರಿಸಿದೆ. ದುರ್ ಅಂದ್ರೆ ಕೆಟ್ಟ, ವ್ಯಸನಿ ಅಂದ್ರೆ ಚಾಳಿ, ಕಳಿದೆಂ ಅಂದ್ರೆ ತೋರಿಸಿದೆ. ಕೆಟ್ಟ ಚಾಳಿಯನ್ನು ನಾನು ತೋರಿಸಿದೆ. ವಿನಯವಂತನಾದಂತಹ ವಿಭೀಷಣನನ್ನ ಒಡೆದೋಡಿಸಿ ನಾನು ಕೆಟ್ಟ ಚಾಳಿಯನ್ನ ತೋರಿಸಿದೆ. ಇದು ಎರಡನೇ ವಾಕ್ಯ. ಮತ್ತೆ ಮೂರನೆಯ ವಾಕ್ಯ, ಕೊನೆಯ ವಾಕ್ಯ, ವ್ಯಸನಾಭಿಭೂತನ್ ಆವನು ಅನುರಾಗ ವೇಗದೆ. ವ್ಯಸನಾಭಿಭೂತನ್ ಆವನು ಅನುರಾಗ ವೇಗದೆ ಹಿತ ಅಹಿತ ಚಿಂತೆಯನ್ ಏಕೆ ಮಾಡುವಂ. ವ್ಯಸನಾಭಿಭೂತನ್, ವ್ಯಸನ ಅಭಿಭೂತನ್ ಎಂಬ ಭೂತಕ್ಕೆ ಒಳಗಾದವನು, ಚಾಳಿ ಎಂಬ ಭೂತಕ್ಕೆ ಒಳಗಾದವನು, ಚಟ ಎಂಬ ಭೂತಕ್ಕೆ ಒಳಗಾದವನು. ಚಾಳಿ, ಚಟ, ವ್ಯಸನಿ, ಚಿಂತೆ ಬೇರೆ ಬೇರೆ ಅರ್ಥಗಳಿದ್ದಾವೆ. ವ್ಯಸನಾಭಿಭೂತನ್, ವ್ಯಸನ ಎಂಬ ಭೂತಕ್ಕೆ ಒಳಗಾದವನು, ಚಾಳಿ ಎಂಬ ಭೂತಕ್ಕೆ ಒಳಗಾದವನು ಅಂದ್ರೆ ಚಟಕ್ಕೊಳಗಾದವನು ಅಂತ. ಚಾಳಿ ಎಂಬ ಭೂತಕ್ಕೆ ಒಳಗಾದವನು. ಇಲ್ಲಿ ರಾವಣನಿಗೆ ಮೊದಲು ಯಾವ ಚಾಳಿ ಇತ್ತು? ಹೆಣ್ಣಿನ ಮೋಹ ಎಂಬ ಚಾಳಿ ಇತ್ತು. ಹಾಗಾಗಿ ಈಗ ತಗೊಳ್ಳೋಣ ಅದನ್ನ. ಹೆಣ್ಣಿನ ಮೋಹ ಎಂಬ ಚಾಳಿಗೆ ಒಳಗಾದವನು ಅಥವಾ ಹೆಣ್ಣಿನ ಮೋಹ ಎಂಬ ಚಿಂತೆಗೆ ಒಳಗಾದವನು.
ಒಂದೇ ಆವನುಂ ಅಂತ ಇದೆ, ಅದನ್ನು ಮುಂದಕ್ಕೆ ತಗೊಳ್ಳೋಣ. ಅನುರಾಗ ವೇಗದೆ, ಅನುರಾಗ ಅಂದ್ರೆ ಪ್ರೀತಿ ಅಂತ ಅರ್ಥ. ವೇಗ, ವೇಗದಲ್ಲಿರುವುದು, ಪ್ರೀತಿಯ ವೇಗದಲ್ಲಿರುವವನು. ಮೊದಲನೇದು ವ್ಯಸನಾಭಿಭೂತನ್, ಹೆಣ್ಣಿನ ಮೋಹ ಎಂಬ ಭೂತಕ್ಕೆ ಒಳಗಾದವನು, ಹೆಣ್ಣಿನ ಮೋಹ ಎಂಬ ಚಾಳಿಗೆ ಒಳಗಾದವನು. ಮತ್ತು ಅನುರಾಗ ವೇಗದೆ, ಪ್ರೀತಿಯ ವೇಗದಲ್ಲಿರುವವನು. ಅನುರಾಗ ಅಂದ್ರೆ ಪ್ರೀತಿ, ವೇಗ ಅಂದ್ರೆ ರಭಸ. ಪ್ರೀತಿಯ ವೇಗದಲ್ಲಿರುವವನು, ಪ್ರೀತಿಯ ರಭಸದಲ್ಲಿರುವವನು. ಹೆಣ್ಣಿನ ಮೋಹ ಎಂಬ ಚಿಂತೆಗೆ ಒಳಗಾದವನು ಅಥವಾ ಹೆಣ್ಣಿನ ಮೋಹ ಎಂಬ ಚಾಳಿಗೆ ಒಳಗಾದವನು ಹಾಗೂ ಪ್ರೀತಿಯ ವೇಗದಲ್ಲಿರುವವನು. ಆವನು ಆವನು ಯಾವನೂ ಸಹ, ಯಾವನೂ ಸಹ ಹಿತ ಅಹಿತ, ಹಿತ ಅಹಿತ, ಒಳ್ಳೆಯ ಮತ್ತು ಕೆಟ್ಟ ಚಿಂತೆಯನ್ನು ಚಿಂತೆಯನ್ನು ಏಕೆ ಮಾಡುವಂ, ಯಾಕೆ ಮಾಡುತ್ತಾರೆ ಅಂದರೆ ಮಾಡುವುದಿಲ್ಲ. ಹೆಣ್ಣಿನ ಮೋಹ ಎಂಬ ಚಾಳಿಗೆ ಒಳಗಾದವನು ಹಾಗೂ ಪ್ರೀತಿಯ ವೇಗದಲ್ಲಿರುವವನು ಯಾವನೂ ಸಹ, ಯಾವನೂ ಸಹ ಒಳ್ಳೆಯ ಮತ್ತು ಕೆಟ್ಟ ವಿಚಾರಗಳ ಬಗ್ಗೆ ಚಿಂತೆಯನ್ನ ಮಾಡುವುದಿಲ್ಲ. ಏಕೆ ಮಾಡುವಂ ಅಂತ ಇದೆ, ಯಾಕೆ ಮಾಡ್ತಾರೆ ಅಂತ ಅರ್ಥ. ಯಾಕೆ ಮಾಡ್ತಾರೆ ಅಂದ್ರೆ ಮಾಡೋದಿಲ್ಲ ಅಂತ. ಯಾಕೆ ಮಾಡ್ತೀಯಾ, ಮಾಡಬೇಡ ಅಂತ ಅರ್ಥ ಅಲ್ವಾ? ಆ ಥರ ಏಕೆ ಮಾಡುವ ಅಂದ್ರೆ ಏಕೆ ಮಾಡುತ್ತಾರೆ ಅಂದ್ರೆ ಮಾಡುವುದಿಲ್ಲ. ಈಗ ಮತ್ತೊಮ್ಮೆ ತಗೊಳ್ಳಿ. ವ್ಯಸನಾಭಿಭೂತನ್, ಹೆಣ್ಣಿನ ಮೋಹ ಎಂಬ ಚಾಳಿಗೆ ಒಳಗಾದವನು ಮತ್ತು ಅನುರಾಗ ವೇಗದೆ, ಪ್ರೀತಿಯ ವೇಗದಲ್ಲಿರುವವನು, ಅವನು ಯಾರೂ ಸಹ, ಯಾವನೂ ಸಹ ಹಿತ ಅಹಿತ, ಒಳ್ಳೆಯ ಮತ್ತು ಕೆಟ್ಟ ಚಿಂತೆಯನ್ನು ಏಕೆ ಮಾಡುವ ಅವರು ಮಾಡುವುದಿಲ್ಲ.
ತಾತ್ಪರ್ಯ ನೋಡ್ಕೊಳ್ಳಿ. ಹೆಣ್ಣಿನ ಮೋಹ ಎಂಬ ಚಿಂತೆಗೆ ಒಳಗಾದವನು, ಪ್ರೀತಿಯ ವೇಗದಲ್ಲಿರುವವನು ಯಾವನೂ ಸಹ ಒಳ್ಳೆಯ ಮತ್ತು ಕೆಟ್ಟ ವಿಚಾರಗಳ ಬಗ್ಗೆ ಚಿಂತನೆಯನ್ನ ಮಾಡುವುದಿಲ್ಲ ಎಂದು ರಾವಣನು ಹೀಗೆ ಹೇಳಿಕೊಳ್ಳುತ್ತಾನೆ. ಅಲ್ಲಪ್ಪ, ಇನ್ನೂ ಸರಳವಾಗಿದ್ರೆ ಯಾರಾದರೂ ಪ್ರೀತಿ ಮಾಡುವ ನಿಮ್ಮ ಸ್ನೇಹಿತರಿಗೆ ನೀವು ಎಷ್ಟು ಬುದ್ಧಿವಾದವನ್ನು ಹೇಳಿದ್ರು ಅವ್ರು ಕೇಳಿಸ್ಕೊಂಡಿರೋ ಉದಾಹರಣೆ ಇದೆಯಾ? ಹಾ, ಕೇಳಿಸ್ಕೊಂಡು ಬೇಡ ಕಣಪ್ಪ, ಪ್ರೀತಿ ಮಾಡೋ ತಪ್ಪು ಕಣಪ್ಪ ಅಂತ ಹೇಳಿದ್ರೆ ಕೇಳಿಸ್ಕೊಂಡಿದಾರೇನ್ರಿ? ಹಾ, ಬಾಯ್ ಬಿಡಿ. ಈಗ ಒಂದು ಕಡೆಯಿಂದ ತಾತ್ಪರ್ಯವನ್ನು ನೋಡ್ಕೊಳ್ಳಿ. ಮೂರು ವಾಕ್ಯಗಳ ಭಾವಾರ್ಥವನ್ನು ಹೇಳ್ಬಿಡ್ತೇನೆ. ನನಗೆ ವಿಭೀಷಣನು ಒಳ್ಳೆಯದನ್ನ ಪ್ರೀತಿಯಿಂದಲೇ ಹೇಳಿದಾಗ ಕೇಳದೆ ವಿಭೀಷಣನನ್ನ ಅವಿನಿತನೇ ವಿನಯವಂತನಲ್ಲದ ನಾನು ಗದರಿಸಿ ಬೆದರಿಸಿ ಅಥವಾ ಎದರಿಸಿ ಬೈದಂತಹ ಸಹೋದರನು. ಎರಡನೇ ವಾಕ್ಯ, ವಿನಯವಂತನಾದಂತಹ ವಿಭೀಷಣನನ್ನು ಒಡೆದೋಡಿಸಿ ನಾನು ಕೆಟ್ಟ ಚಾಳಿಯನ್ನು ತೋರಿಸಿದೆ. ಮೂರನೇ ವಾಕ್ಯ, ಹೆಣ್ಣಿನ ಮೋಹ ಎಂಬ ಚಿಂತೆಗೆ ಒಳಗಾದವನು ಮತ್ತು ಪ್ರೀತಿಯ ವೇಗದಲ್ಲಿರುವವನು ಯಾವನೂ ಸಹ ಒಳ್ಳೆಯ ಮತ್ತು ಕೆಟ್ಟ ವಿಚಾರಗಳ ಬಗ್ಗೆ ಚಿಂತೆಯನ್ನ ಮಾಡುವುದಿಲ್ಲ ಎಂದು ರಾವಣನು ತನ್ನ ಆಪ್ತರಾದಂತಹ ಪುರುಷ ಸಮುದಾಯದವರ ಮುಂದೆ ಹೇಳಿಕೊಂಡು ಪಶ್ಚಾತ್ತಾಪವನ್ನು ಪಡುತ್ತಾನೆ. ಎಲ್ಲಿಗೆ ನಿಲ್ಲಿಸ್ಕೊಳ್ಳೋಣ? Okay, done.